Hello friends, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ಇನ್ನೂ ಹೆಚ್ಚಿನದಾದ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಹಿರಿಯರ ಫೋಟೋ ಯಾವ ದಿಕ್ಕಿಗೆ ಹಾಕಬೇಕು, ಹಾಗೆ ದೇವರ ಪೂಜೆ ಮಾಡಬಹುದೇ, ಹಾಗೆ ರಂಗೋಲಿ, ಹಾಗೆ ಲಿಂಬೆ ಹಣ್ಣನ್ನು ಹೆಚ್ಚಿರ್ತೀವಿ ಅಮಾವಾಸ್ಯೆ ದಿವಸ, ಅದನ್ನು ಸಹ ನಾವು ಯಾವ ರೀತಿಯ ಒಂದು ಪಾಲನೆ ಮಾಡಬೇಕು, ಹಾಗೆ ಅಮಾವಾಸ್ಯೆ ಪೂಜೆ, ಮಹಾಲಯ ಅಮಾವಾಸ್ಯೆ ಯಾವಾಗ, ಈ ರೀತಿ ಸಂಪೂರ್ಣವಾದ ಈ ಪಿತೃಪಕ್ಷದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಈ ಮಾಹಿತಿಯನ್ನು ತಿಳಿಸ್ಕೊಡ್ಬಿಡ್ತೇನೆ. ಈ ಪಿತೃಪಕ್ಷದ ದಿನದಂದು ಹಿರಿಯರು ಈ 15 ದಿನಗಳ ಕಾಲ ನಮ್ಮ ಜೊತೆಗೆ ಇರ್ತಾರೆ ಅಂತ ಒಂದು ನಂಬಿಕೆಯಿಂದ ನಾವು ಈ ಪಿತೃಪಕ್ಷವನ್ನು ಆಚರಣೆ ಮಾಡ್ತೀವಿ. ಬ್ರಹ್ಮಪುರಾಣದ ಪ್ರಕಾರ ದೇವತೆಯನ್ನು ಪೂಜಿಸುವ ಮೊದಲು ನಮ್ಮನ್ನು ಸೃಜಿಸಿದ ಪಿತೃಗಳ ಪೂಜೆಯನ್ನು ಸಹ ನಾವು ಮಾಡಬೇಕು ಅಂತ ಸಹ ನಂಬಿಕೆ ಇದೆ. ಸೊ ನಾವು ಪಿತೃಗಳ ಪೂಜೆ ಮಾಡದೇ ಇದ್ದಲ್ಲಿ ನಾವು ಯಾವುದೇ ಪೂಜೆ ಮಾಡದಿದ್ದರೆ ಸಹ ಅದಕ್ಕೆ ಒಂದು ಫಲ ಸಿಗಲ್ಲ. ಆದ್ದರಿಂದ ನೀವು ಪಿತೃಗಳ ಪೂಜೆ ಸಹ ನೀವು ಮಾಡಲೇಬೇಕಾಗಿರುತ್ತೆ. ನೀವು ಕೇಳ್ತಾ ಇರ್ತೀರಿ, ನಮಗೆ ತುಂಬ ಜೀವನದಲ್ಲಿ ತುಂಬಾ ಕಷ್ಟವಿದೆ, ಮದುವೆ ಆಗ್ತಿಲ್ಲ, ಮತ್ತೇನೋ ಸಮಸ್ಯೆ ಅಂತ ನೀವು ಕೇಳ್ತಾ ಇರ್ತೀರಿ. ಈ ಪೂಜೆಯನ್ನು ನೀವು ಮಾಡಿ ನೀವು ನಿಮ್ಮ ಒಂದು ಕಷ್ಟಗಳನ್ನು ಸಹ ನೀವು ಪರಿಹರಿಸಿಕೊಳ್ಳಿ. ಯಾಕೆಂದರೆ ಕೆಲವರು ಮರ್ತು ಬೀಳ್ತಿರ್ತಾರೆ, ಹಾಗೆ ಕೆಲವರು ಸಮಯ ಇಲ್ಲ, ಹೀಗೇನೆ ಮರ್ತು ಬೀಳ್ತಿರ್ತಾರೆ, ಅಂದರೆ ಮಾಡುವುದೇ ಇಲ್ಲ. ನಾವು ಆ ರೀತಿ ನಾವು ತಪ್ಪುಗಳನ್ನು ಮಾಡಬಾರ್ದು. ಸಿಂಪಲ್ ಆಗಾದರೂ ಸರಿ ನಾವು ಪಿತೃಪಕ್ಷವನ್ನು ಆಚರಣೆ ಮಾಡಬೇಕು. ತಿಲತರ್ಪಣ ಅದು ತುಂಬಾ ಒಂದು ಶ್ರೇಷ್ಠವಾದದ್ದು. ಅದನ್ನು ಬಿಟ್ಟು ನೀವು ಈ ಪೂಜೆಯನ್ನು ಸಹ ಮಾಡಿಕೊಳ್ಳಿ ಈ ಒಂದು ಈ ಪಕ್ಷವನ್ನು. ಹಾಗೆ ಈ ಸಲ ನಮಗೆ ಮಹಾಲಯ ಅಮಾವಾಸ್ಯೆ ಯಾವಾಗ ಅನ್ನೋದಾದರೆ, ಮಹಾಲಯ ಅಮಾವಾಸ್ಯೆಗೆ ಸರ್ವಪಿತೃ ಅಮಾವಾಸ್ಯೆ, ಪಿತೃ ಅಮಾವಾಸ್ಯೆ ಅಂತ ಸಹ ಕರೆಯುತ್ತಾರೆ. ಈ ಅಮಾವಾಸ್ಯೆ ನಮಗೆ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 1ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:40ಕ್ಕೆ ಪ್ರಾರಂಭವಾದರೆ ಮುಕ್ತಾಯವಾಗುವುದು 2ನೇ ತಾರೀಕು ಬುಧವಾರ ಮಧ್ಯರಾತ್ರಿ 12:19ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿ ಗಣನೆಯನ್ನು ತೆಗೆದುಕೊಂಡು 2ನೇ ತಾರೀಕು ಅಕ್ಟೋಬರ್ ಬುಧವಾರ ಆಚರಣೆ ಮಾಡ್ತೀವಿ. ಈ ಸಲ ತುಂಬ ಒಂದು ವಿಶೇಷವಾದದ್ದು. ಈ ಅಮಾವಾಸ್ಯೆ ತುಂಬ ಒಂದು ವಿಶೇಷವಾದಂಥ ಒಂದು ನಂಬಿಕೆ. ಸೊ ಆದ್ದರಿಂದ ಅವತ್ತಿನ ದಿವಸ 90% ಜನರು ಈ ಅಮಾವಾಸ್ಯೆದಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಕೆಲವರು ಒಂದು ಅವರ ಮನೆಯ ಒಂದು ಪದ್ಧತಿಯ ಒಂದು ಅನುಸಾರವಾಗಿ ಈ ಪೂಜೆಯನ್ನು ಮಾಡ್ತಾರೆ. ಈ ಪಿತೃಪಕ್ಷ ಆಚರಣೆ ಮಾಡುವಂಥ ದಿವಸ ಕೆಲವರು ನದಿ ಕ್ಷೇತ್ರಕ್ಕೆ ಅಂದರೆ ತೀರ್ಥಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿ ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿ ನಂತರ ಬ್ರಾಹ್ಮಣರಿಗೆ ದಾನ ತರ್ಪಣ ಎಲ್ಲದನ್ನು ಸಹ ಕೊಡ್ತಾರೆ. ಬ್ರಾಹ್ಮಣರಿಗೆ ದಾನ, ಹಾಗೆ ಊಟವನ್ನು ಸಹ ಹಾಕ್ತಾರೆ, ಆರತಿ ಸಹ ಮಾಡ್ತಾರೆ. ಹಾಗೆ ದಾನ ಅಂದರೆ ತುಂಬ ಒಂದು ಪವಿತ್ರವಾಗಿರುವಂಥದ್ದು. ಎಲ್ಲರೂ ಸಹ ಹಿರಿಯರಿಗೆ, ನಿಮ್ಮ ಒಂದು ಪಿತೃಗಳಿಗೆ ಯಾವ ರೀತಿ ಇಷ್ಟವಾಗಿರ್ತದೋ ವಸ್ತುಗಳು, ಅದೇ ವಸ್ತುಗಳನ್ನು ದಾನ ಮಾಡಬೇಕು. ಅಂದರೆ ಚಪ್ಪಲಿಯನ್ನು ತೆಗೆದುಕೊಂಡು ಹೋಗಿ ಕೊಡಬಹುದು, ಮೊಸರನ್ನು ನೀವು ತೆಗೆದುಕೊಂಡು ಹೋಗಿ ಕೊಡಬಹುದು, ಹಾಗೆ ನೀರನ್ನು ನೀವು ತೆಗೆದುಕೊಂಡು ಹೋಗಿ ಕೊಡಿ, ಅದು ಸಹ ತುಂಬ ಒಂದು ಶ್ರೇಷ್ಠವಾದದ್ದು. ಈ ಅಮಾವಾಸ್ಯೆ ಪೂಜೆಯನ್ನು ನೀವು ಮಾಡ್ತೀರಿ. ಪ್ರತಿ ಅಮಾವಾಸ್ಯೆಗೆ ಸಹ ನಾವು ಕಳಸದ ಕಾಯನ್ನು ಬದಲಾಯಿಸಿ, ಹಾಗೆ ವಿಶೇಷವಾಗಿ ರಂಗೋಲಿಯನ್ನು ಹಾಕಿಕೊಂಡು ದೀಪವನ್ನು ಹಚ್ಚಿಟ್ಟು ಮಂಗಳಾರತಿಯನ್ನು ಮಾಡಿ ಕಾಯನ್ನು ಒಡೆದು ನಾವು ಲಿಂಬೆ ಹಣ್ಣನ್ನು ಹೆಚ್ಚಿರ್ತೀವಿ ಅಲ್ವಾ, ಯಾರ ಸಹ ದೃಷ್ಟಿ ಸಹ ಆಗದೇ ಇರಲಿ ಅಂತ. ಆದರೆ ಈ ಮಹಾಲಯ ಅಮಾವಾಸ್ಯೆಗೆ ನೀವು ತಿಳಿದುಕೊಳ್ಳಬೇಕಾದ ಒಂದು ಅಂಶಗಳು ಏನಪ್ಪ ಅನ್ನೋದಾದರೆ, ನೀವು ಅಮಾವಾಸ್ಯೆ ಪೂಜೆ ನೀವು ಯಾವ ರೀತಿ ಮಾಡ್ತೀರೋ ಈ ರೀತಿ ಅಂದರೆ ಈ ಸಲ ನೀವು ಆ ರೀತಿ ಮಾಡಬಾರ್ದು. ಅಂದರೆ ನೀವು ಮನೆ ದೇವರ ಕಳಸದ ಕಾಯಿಯನ್ನು ನೀವು ಚೇಂಜ್ ಮಾಡಲೇಬೇಕು, ಅದನ್ನು ಮಾತ್ರ ನೀವು ತಪ್ಪಿಸಲು ಹೋಗಬಾರ್ದು. ಗುರುವಾರ ಸ್ವಲ್ಪ ಬೆಳಿಗ್ಗೆ ನೀವು ಪೂಜೆ ಎಲ್ಲ ಅಂದರೆ ಪೂಜೆ ಮಾಡುವಂಥದ್ದಲ್ಲ, ಕಾಯಿ ಕಳಸದ ಕಾಯನ್ನು ಬದಲಾಯಿಸಿ ಹೊಸ್ತಿಲನ್ನು ಸಹ ನೀವು ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಬಾರ್ದು, ದೀಪವನ್ನು ಹಚ್ಚಿಡಬಾರ್ದು ಹೊಸ್ತಿಲಿಗೆ ಸಹ. ಹಾಗೆ ತುಳಸಿ ಕಟ್ಟೆಗೆ ಸಹ ರಂಗೋಲಿಯನ್ನು ಹಾಕಬಾರ್ದು, ಹೂವನ್ನು ಮುಡಿಸಬಾರ್ದು. ಖಾಲಿ ಮನೆ ದೇವರ ಫೋಟೋ, ನಾವು ಮನೆಯಲ್ಲಿ ಯಾವ ಫೋಟೋವನ್ನು ಇಟ್ಟಿರ್ತೀರೋ ಅದಕ್ಕೆ ನೀವು ಹೂವನ್ನು ಮುಡಿಸಿ ಕಳಸವನ್ನು ಸಹ ನೀವು ಯಾವ ರೀತಿ ದಿನನಿತ್ಯ ಇಡ್ತೀರೋ ಹೊಸದಾದ ಕಾಯನ್ನು ಇಟ್ಟು ನೀವು ಅದಕ್ಕೆ ಸಹ ಹೂವನ್ನಿಟ್ಟು ಎರಡು ದೀಪವನ್ನು ನೀವು ಹಚ್ಚಿರಿ, ಅಷ್ಟೇ ಸಾಕು. ಮತ್ತು ಕಾಯಿಯನ್ನು ಒಡೆಯುವುದು, ಹಾಗೆ ಲಿಂಬೆಹಣ್ಣನ್ನು ಹೆಚ್ಚಿ ಇಡುವಂಥದ್ದು, ಮಂಗಳಾರತಿ ಮಾಡುವುದು, ಆ ರೀತಿ ಸಹ ನೀವು ಮಾಡಬಾರ್ದು ಈ ದಿವಸ. ಆದ್ದರಿಂದ ಈ ಇಷ್ಟು ಅಂಶಗಳನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಕೆಲವರು ಅವರ ಕುಟುಂಬದ ಒಂದು ಅನುಸಾರವಾಗಿ ಬೇರೆ ದಿನಗಳಲ್ಲಿ ಆಚರಣೆ ಮಾಡ್ತಾರೆ. ಬೇರೆ ದಿನದಲ್ಲಿ ಆಚರಣೆ ಮಾಡಿದ್ರೂ ಸಹ ಅಮಾವಾಸ್ಯೆ ದಿನದಂದು ಈ ರೀತಿ ಮಾಡಬಾರ್ದು. ಹಾಗೆ ಯಾವ ದಿನ ನಿಮ್ಮ ಮನೆಯಲ್ಲಿ ಸಹ ಪಿತೃಪಕ್ಷ ಆಚರಣೆ ಮಾಡ್ತಾರೋ ಆವತ್ತಿನ ದಿವಸ ಸಹ ನೀವು ಈ ಪದ್ಧತಿಯನ್ನು ನೀವು ಅನುಸರಿಸಬೇಕು. ಅಂದರೆ ಪೂಜೆ ಎಲ್ಲ ಸಹ ನಾವು ಮಾಡಬಾರ್ದು. ನಾನು ತಿಳಿಸಿಕೊಟ್ಟಿರುವಂತಹ ನೀವು ಈ ವಿಧಾನವನ್ನು ನೀವು ಪಾಲಿಸಬೇಕಾಗಿರುತ್ತದೆ. ಹಾಗೆ ಹಿರಿಯರ ಫೋಟೋವನ್ನು ನೀವು ಯಾವ ದಿಕ್ಕಿಗೆ ಹಾಕಬೇಕು ಅನ್ನೋದಾದರೆ, ಹಿರಿಯರ ಫೋಟೋವನ್ನು ನೀವು ಮನೆಯಲ್ಲಿ ಒಂದೇ ಇಟ್ಕೋಬೇಕು. ಮತ್ತು ಪ್ರತಿ ಕೋಣೆಯಲ್ಲೂ ಸಹ ಒಂದು ಒಂದು ಫೋಟೋವನ್ನು ಇಡಲು ಹೋಗಬಾರ್ದು. ಹಾಗೆ ಹಿರಿಯರ ಫೋಟೋ ಇಡುವಾಗ ಒಂದೇ ಫೋಟೋ ಇರಬೇಕು. ಹಾಗೆ ಮನೆಯಲ್ಲಿ 3-4 ಹಿರಿಯರ ಫೋಟೋ ಇರಬಾರ್ದು, ಮೂರೇ ಇರಬೇಕು. ಅಂದರೆ ಒಬ್ಬರದ್ದೇ ಮೂರಂತಲ್ಲ, ನಿಮ್ಮ ಒಂದು ಕುಟುಂಬದ ಒಂದು ಸದಸ್ಯರ ಮೂರೇ ಫೋಟೋ ಇರಬೇಕು. 4, 5 ಆ ಥರ ನಾವು ಇಟ್ಕೋಬಾರ್ದು. ಆ ಥರ ಇಟ್ಕೊಳ್ಳೋದು ಸಹ ದೋಷ ಆಗ್ತದೆ. ಅದರಿಂದ ಮೂರಕ್ಕಿಂತ ಹೆಚ್ಚು ನೀವು ಅದನ್ನು ಇಡಬಾರ್ದು. ಹಾಗೆ ಹಿರಿಯರ ಫೋಟೋ ಇಡುವಾಗ ಅವರ ಒಂದು ಮುಖ ಸ್ವಭಾವ ನಗ್ತಾನೆ ಇರಬೇಕು, ಕೋಪದಲ್ಲಿ ಇರಬಾರ್ದು. ಆ ರೀತಿ ಸಹ ನೀವು ನೋಡಿಕೊಂಡು ಹಿರಿಯರ ಫೋಟೋವನ್ನು ಇಡಬೇಕು. ಹಾಗೆ ಯಾವ ದಿಕ್ಕಿಗೆ ಇರಬೇಕು ಅನ್ನೋದಾದರೆ, ಹಿರಿಯರ ಫೋಟೋವನ್ನು ಉತ್ತರ ದಿಕ್ಕಿಗೆ ಹಾಕಿ ಅವರ ಮುಖ ಏನು ಬರ್ತದೋ ಅದು ದಕ್ಷಿಣ ದಿಕ್ಕಿಗೆ ನೋಡಬೇಕು. ಆ ರೀತಿ ಹಾಕೋದು ತುಂಬಾ ಒಂದು ಉತ್ತಮ ಅಂತ ಹೇಳ್ತಾರೆ ವಾಸ್ತುಶಾಸ್ತ್ರದ ಪ್ರಕಾರ. ಇಲ್ಲವಾದರೆ ನೀವು ದಕ್ಷಿಣ ದಿಕ್ಕಿಗೆ ಸಹ ಹಾಕಬಹುದು. ಹಿರಿಯರ ಮುಖ ಉತ್ತರಕ್ಕೆ ನೋಡ್ತಾರೆ, ಆ ರೀತಿ ಸಹ ನೀವು ಇರಬಹುದು. ಅದು ತುಂಬ ಶ್ರೇಷ್ಠವಾದದ್ದು ಅನ್ನೋದಾದರೆ ಫೋಟೋವನ್ನು ನೀವು ಉತ್ತರ ದಿಕ್ಕಿಗೆ ಹಾಕಿ ಅವರ ಮುಖ ದಕ್ಷಿಣ ದಿಕ್ಕಿಗೆ ಬರುವ ಹಾಗೆ ಹಾಕುವುದು ತುಂಬಾ ಒಂದು ಉತ್ತಮ. ಹಾಗೆ ನೀವು ಪಿತೃಪಕ್ಷದ ಒಂದು ಆಚರಣೆಗೆ ದೇವರ ವಸ್ತುವನ್ನು ಉಪಯೋಗಿಸ್ಕೋಬಾರ್ದು ಅನ್ನೋದಾದರೆ ಗಂಟೆ ಆಗಿರ್ಬೋದು, ಹಾಗೆ ದೇವರ ತಟ್ಟೆ ಆಗಿರ್ಬೋದು, ಪ್ಲೇಟ್ಗಳು, ದೀಪ ಆಗಿರ್ಬಹುದು, ಹಾಗೆ ಸಾಂಬ್ರಾಣಿ ಹಾಕುವ ಒಂದು ಕುಂಡ ಆಗಿರ್ಬೋದು, ಸಾಂಬ್ರಾಣಿ ಹಾಕುವ ಒಂದು ಸ್ಟ್ಯಾಂಡ್ ಬರ್ತದೆ ಅದು ಆಗಿರ್ಬೋದು. ನೀವು ಸಪ್ರೇಟಾಗೇ ಇಟ್ಕೋಬೇಕಾಗುತ್ತದೆ. ಪಿತೃಪಕ್ಷಕ್ಕೆ ಉಪಯೋಗಿಸ್ಕೊಳ್ಳೋದನ್ನು ನೀವು ದೇವರ ಪೂಜೆಗೆ ನೀವು ಉಪಯೋಗಿಸ್ಕೋಬಾರ್ದು. ಆದ್ದರಿಂದ ಸಪ್ರೇಟ್ ವಸ್ತುಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತದೆ ಈ ಪಿತೃಪಕ್ಷ ಹಬ್ಬವನ್ನು. ಈ ಪಿತೃಪಕ್ಷ ಎಲ್ಲ ಆಗಿದ ನಂತರ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೆಕ್ಸ್ಟ್ ಇಯರ್ ಮತ್ತೆ ಪಿತೃಪಕ್ಷಕ್ಕೆ ಅದನ್ನು ಬಳಸ್ಬೋದು. ಈ ರೀತಿ ನೀವು ಅದನ್ನು ಪಾಲನೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಿರಿಯರ ಫೋಟೋ ಯಾವ ದಿಕ್ಕಿಗೆ ಹಾಕಬೇಕು, ದೇವರ ಪೂಜೆ ಮಾಡಬೇಕು, ಹಾಗೆ ದೇವರ ಪೂಜೆ ಬಗ್ಗೆ ಸಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮಹಾಲಯ ಅಮಾವಾಸ್ಯೆ ಯಾವಾಗ ಅಂತ ಸಹ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. Thank you.